ಇದು ಕಡಖಂಡಿತವಾಗ್ಲೂ ಎರಡೂ ನಾವೇ ಗೆಲ್ತೀವಿ ಬಜಾಪಿಯಿಂದ ಭಾಳ ಸುಲಭವಾಗಿ ವೈ ಅವರು ಗೆಲುವು ಸಾಧಿಸ್ತಾರೆ ಯಾಕಂದರೆ ಅವರು ಇಂಡಿಪೆಂಡೆಂಟ್ ಆಗೇ ಗೆತ್ಕೊಂಡು ಬಂದಿರೋರು ಈ ಕ್ಷೇತ್ರದಲ್ಲಿ ಸೊ ಬಿ ಜೆ ಪಿಯಿಂದ ಆನೆ ಬಲ ಬಂದಂಗೆ ಆಗಿದೆ ಆದ್ರಿಂದ ಖಂಡಿತವಾಗ್ಲೂ ಸ್ವಾಮಿ ಸಾಹೇಬರು ಗೆದ್ದೇ ಗೆಲ್ತಾರೆ ಅಂತ ಒಂದು ವಿಶ್ವಾಸ ಇದೆ ಸರ್ ಬಿಜೆಪಿ ಮತ್ತು ಜೆಡಿಎಸ್ ಮತ್ತು ಅಲಯನ್ಸ್ ಒಗ್ಗೂಡಿ ಚುನಾವಣೆ ಎದುರಿಸ್ತಾ ಇದ್ದಾರೆ ಖಂಡಿತವಾಗ್ಲೂ ಖಂಡಿತವಾಗ್ಲೂ ನೋಡಿ ಇರೋ ಎರಡೇ ಪಕ್ಷ ಈಗ ಕಾಂಗ್ರೆಸ್ ಪಕ್ಷ ಆಲ್ರೆಡಿ ಗೊತ್ತಾಗ್ಬಿಟ್ಟಿದೆ ಜನರಿಗೆ ಎಂದಂಥ ಮೋಸ ಮಾಡಿದ್ದಾರೆ ಸುಳ್ಳು ಹೇಳಿಕೊಂಡು ಆಡಳಿತ ನಡೆಸ್ತಾ ಇದ್ದಾರೆ ಮತ್ತು ಎಲ್ಲ ದೌರ್ಜನ್ಯ ಮಾಡಿ ವೈಯಕ್ತಿಕವಾಗಿ ಎಲ್ಲರೂ ಬ್ಲ್ಯಾಕ್ ಮೇಲ್ ಮಾಡಿ ನಡೆಸ್ತಾ ಇರುವಂಥ ಒಂದು ಸರ್ಕಾರ ಇದು ಸೊ ಜನರು ಬೇಸತ್ತಾಗಿದ್ದಾರೆ ಅದರಿಂದ ಜನರಿಗೆ ಒಂದು ಒಳ್ಳೆ ಸರ್ಕಾರ ಬೇಕಾಗಿದೆ ಕೆಲವೇ ತಿಂಗಳಲ್ಲಿ ಈ ಸರ್ಕಾರ ಬಿದ್ದರೂ ಬೀಳುತ್ತೆ ಆಗಲ್ಲ ಯಾಕಂದರೆ ಹೋಗ್ತಾರೆ ವೇಗ ನೋಡಿದ್ರೆ ಎಲ್ಲರೂ ಬೇಸತ್ತಾಗಿದ್ದಾರೆ ಎಲ್ಲ ವೈಯಕ್ತಿಕನ್ನೆಲ್ಲ ಕರ್ಕೊಂಬಂದು ರೋಡಲ್ಲಿ ನಿಲ್ಲಿಸಿ ನಮ್ಮ ಕರ್ನಾಟಕದ ಮಾನ ಮರ್ಯಾದೆ ತೆಂಗುತ್ತಾ ಇದ್ದಾರೆ ಇಡೀ ವಿಶ್ವಾದ್ಯಂತ ಕರ್ನಾಟಕದ ಮಾನ ಮರೆಯುತ್ತಾ ಇದ್ದಾರೆ ಅದರಿಂದ ಬರೀ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಇದ್ದರೆ ಮಾತ್ರ ಸಹ ನಮ್ಮ ಆರು ಆರೂವರೆ ಕೋಟಿ ಜನಕ್ಕೆ ಒಂದು ಒಳ್ಳೆಯ ಆಡಳಿತ ಕೊಡ್ಬೋದು ಅಂತ ಈಗಿನ ಎಮ್ ಎಲ್ ಸಿ ಚುನಾವಣೆ ಮುಖಾಂತರ ಮತ್ತು ನಮ್ಮ ಬರುವ ಲೋಕಸಭಾ ಚುನಾವಣೆ ಏನು ಫಲಿತಾಂಶ ಬರುತ್ತೆ ಜೂನ್ ನಾಲ್ಕರ ನಂತರ ಅದೇ ಎಲ್ಲ ಹೊರಗೆ ಬರುತ್ತೆ ಜೂನ್ ನಾಲ್ಕರ ನಂತರ ಸರ್ಕಾರ ಬಿದ್ದೋಗುತ್ತೆ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಅಂತ ಹೇಳಿ ಮಹಾರಾಷ್ಟ್ರ ಸಿಂಧೆ ಈ ಖಂಡಿತವಾಗ್ಲು ನೋಡಿ ಇಡೀ ವಿಶ್ವದಲ್ಲೇ ನಮ್ಮ ಹೆಸರನ್ನ ಕೆಡಿಸ್ತಾ ಇರೋದಂತ ಯಾರು ಕಾಂಗ್ರೆಸ್ ಸರ್ಕಾರ ಯಾರು ಪೆಂಡ್ ಡಿಸ್ಟ್ರಿಬ್ಯೂಟ್ ಮಾಡಿರೋದು ಕಾಂಗ್ರೆಸ್ ಸರ್ಕಾರ ಯಾರು ತನಿಖೆಯ ತಪ್ದಾರಿಗೆ ತಗೊಂಡೋಗ್ತಾ ಇರೋದು ಕಾಂಗ್ರೆಸ್ ಸರ್ಕಾರ ಅದರಿಂದ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಿರುವಂಥ ಎಲ್ಲಾ ಹಗರಣಗಳಿಗೂ ಪಿಯವರು ಸುಮ್ಮನೆ ಹೋಗ್ಕೊಂಡು ಕುತ್ಕೊಳ್ಳೋಕೆ ಇದು ಪ್ರಜಾಪ್ರಭುತ್ವ ಅದರಿಂದ ಜನರೇ ಬಂದು ಹೊರಗಡೆ ಬಂದು ಸರ್ಕಾರನ ಬೀಳಿಸ್ತಾರೆ ಅಂತ ನಂಬಿಕೆ ಇದೆ ಅದನ್ನ ಜನರ ಅದಕ್ಕೆ ಕಾಂಗ್ರೆಸ್ ಅದಾಗದೆ ಅವರು ಕಳ್ಕೊತಾರೆ ಎರಡನೇ ಹಂತದ ಚುನಾವಣೆ ಅದು ನೋಡಿ ಕುಂಗ್ಳಕಾಯಿ ಕಳ್ಳ ಎದ ಗಾದೆ ಇದೆ ಮಾಡ್ರ ಅವರು ಅದಕ್ಕೆ ಎದುರ್ಕೊಂಡು ಅವರು ಎಲ್ಲಿ ಅವ್ರಿಗೆ ಚುನಾವಣೆ ನಡೆಯೋಕ್ಕೆ ಏನು ಇದೆ ಇಲ್ವಲ್ಲ ಅಸ್ತ್ರ ಇಲ್ಲ ಮತ್ತು ಅವ್ರಿಗೇನೋ ಒಂದು ಮಾಡಿರುವಂಥ ಏನು ಕೆಲಸ ಮಾಡಿದ್ದಾರೆ ಅಂತ ಬರೀ ಫ್ರೀ ಕೊಟ್ಟು ಫ್ರೀ ಕೊಟ್ಟು ಸಾಲ ಮಾಡಿ ಆಗ್ತಾ ಇರೋ ಹೊರತು ಜನರಿಗೆ ಸ್ವಲ್ಪ ಇಲ್ಲ ಅದು ಬರೀ ಅವ್ರುಗಳೇನು ಬಂತು ಕಿಕ್ ಬ್ಯಾಕ್ ತೊಗೊಂಡು ಇರೋ ಹೊರತು ಅದು ಬಿಟ್ಟು ಜನರಿಗೆ ಗೊತ್ತಾಗ್ಬಿಟ್ಟಿದೆ ಈಗ ಎಷ್ಟು ಡಂಗಿ ಸರ್ಕಾರ ಅಂತ ಅದರಿಂದ ಅವರು ಬೇಸತ್ತಾಗಿದ್ದಾರೆ ಮತ್ತು ನಡೀತಿರುವಂಥ ಆಡಳಿತ ನಡೆಸ್ತಿರುವಂಥವ್ರು ಜನ ಅವ್ರ ಸ್ವಂತ ಎಮ್ ಎಲ್ ಎಗಳು ಹೇಳ್ತಾ ಇದ್ದಾರೆ ನಮಗೆ ಅನುದಾನ ಬರ್ತಿಲ್ಲ ನಾವು ಹೆಂಗೆ ನಡೆಸೋದು ನಮ್ಮ ಮನೆ ಕ್ಷೇತ್ರಕ್ಕೆ ಹೋದರೆ ಜನರು ಇದ್ದಾರೆ ಅಂತ ಅದರಿಂದ ಖಂಡಿತವಾಗ್ಲೂ ಇದು ಕಾಂಗ್ರೆಸ್ಗೆ ಪತನ ಆಗುವಂಥ ಕಾಲ ಬರ್ತಾ ಇದೆ ಅತಿ ಶೀಘ್ರವಾಗೇ ಸಿದ್ದರಾಮಯ್ಯ ಸರ್ಕಾರ ಬೀಳುತ್ತೆ ಅಂತ ನನ್ನ ನಂಬಿಕೆ ಇದೆ